ಎಂದಿನಂತೆ ಅಂದೂ ಸೂರ್ಯ ಮೂಡಿದ್ದ. ನರೇಂದ್ರ ತನ್ನ ಸಂಗಡಿಗರೊಂದಿಗೆ ಗುಡ್ಡಗಾಡು ತಿರುಗಾಡಲು ಹೋಗಿದ್ದ. ಗುಡ್ಡದ ಮೇಲಿನ ಪ್ರಶಾಂತತೆಯನ್ನು ಕಂಡು ಎಲ್ಲರೂ ಸೇರಿ ಧ್ಯಾನಕ್ಕೆ ಕುಳಿತುಕೊಳ್ಳುವುದೆಂದು ತೀರ್ಮಾನವಾಯಿತು. ಮಕ್ಕಳ ಧ್ಯಾನ ಪ್ರಾರಂಭವಾಯಿತು. ಇದ್ದಕ್ಕಿದ್ದಂತೆ ಗುಡ್ಡದ ದಾರಿಯಲ್ಲಿ ಹರಿದಾಡುತ್ತಿದ್ದ ಸರ್ಪವೊಂದು ಮಕ್ಕಳ ಬಳಿಗೆ ಧಾವಿಸಿ ಬಂತು. ಧ್ಯಾನದ ಮಧ್ಯೆ ಅರೆಗಣ್ಣಿನಿಂದ ಗಮನಿಸಿದ ನರೇಂದ್ರನ ಸ್ನೇಹಿತರೆಲ್ಲರೂ ಎದ್ದು ಓಡಿಬಿಟ್ಟರು. ಆದರೆ ಸಂಪೂರ್ಣ ಧ್ಯಾನಮಗ್ನನಾಗಿದ್ದ ನರೇಂದ್ರನಿಗೆ ಹೊರ ಪ್ರಪಂಚದ ಯಾವ ಪರಿವೆಯೂ ಇರಲಿಲ್ಲ. ನರೇಂದ್ರನ ಮೈ ಕೈಯಲ್ಲೆಲ್ಲ ಹರಿದಾಡಿದ ಸರ್ಪ ತನ್ನ ಪಾಡಿಗೆ ತಾನು ಹೊರಟು ಹೋಯಿತು. ಮಕ್ಕಳು ಮೆಲ್ಲಗೆ ಬಂದು ವಿಚಾರಿಸಿದಾಗ ನರೇಂದ್ರ ತನಗೇನು ಗೊತ್ತೇ ಇಲ್ಲ ಎಂದನಂತೆ. ಕೆಲಸ ಯಾವುದಾದರೂ ಪೂರ್ಣ ತನ್ಮಯತೆ ಅಗತ್ಯ. ಬೆಳೆಯುವ ಸಿರಿ ಮೊಳಕೆಯಲ್ಲಿಯೇ. ಸನ್ಯಾಸ ಸ್ವೀಕರಿಸಿದ ವಿವೇಕಾನಂದರು ಒಮ್ಮೆ ಬನಾರಸ್ನ ದೇವಾಲಯವೊಂದಕ್ಕೆ ಭೇಟಿ ಕೊಟ್ಟು ಹಿಂದಿರುಗುವಷ್ಟರಲ್ಲಿ ಕೆಲವಾರು ಮಂಗಗಳು ಅವರ ಬೆನ್ನು ಬಿದ್ದವು, ಪೀಡಿಸಲಾರಂಭಿಸಿದವು. ವಿವೇಕಾನಂದರು ಕೋತಿ ಕಾಟ ತಪ್ಪಿಸಲು ವೇಗವಾಗಿ ಹೆಜ್ಜೆ ಹಾಕಲಾರಂಭಿಸಿದರು. ಕೊನೆಗೆ ಓಡಲಾರಂಭಿಸಿದರು. ಅಲ್ಲೇ ಇದ್ದ ಸನ್ಯಾಸಿ ಓರ್ವ, ನೀವೇಕೆ ಹೆದರಿ ಓಡುತ್ತಿದ್ದೀರಿ? ನಿಂತಲ್ಲೇ ನಿಲ್ಲಿ, ಮಂಗಗಳತ್ತ ಧೈರ್ಯದಿಂದ ಒಂದು ಹೆಜ್ಜೆ ಇಡಿ ಎಂದರು. ವಿವೇಕಾನಂದ ತಿರುಗಿ ನಿಂತರು. ಹೆಜ್ಜೆ ಮುಂದೆ ಇಟ್ಟಾಗಲೇ ಮಂಗಗಳು ಹೆಜ್ಜೆ ಹಿಂದಿಟ್ಟವು. ಎದುರಿಸಿ ಓಡಿಸಿದರು ವಿವೇಕಾನಂದರು. ಮಂಗಗಳೆಲ್ಲ ಅಲ್ಲಿಂದ ಪರಾರಿ. ನಮ್ಮನ್ನು ಹೆದರಿಸಲು ಬಂದ ಜನರನ್ನು, ಕಷ್ಟಗಳನ್ನು ನಾವೇ ಎದುರಿಸಿದರೆ ಅವೇ ನಮ್ಮನ್ನು ಬಿಟ್ಟು ಓಡಿಬಿಡುತ್ತವೆ. ಧೈರ್ಯಂ ಸರ್ವತ್ರ ಸಾಧನಂ.
ಅದು ಸಾವಿರದ ಎಂಟುನೂರ ತೊಂಬತ್ತ ಮೂರು ಸೆಪ್ಟೆಂಬರ್ ಹನ್ನೊಂದು. ಅಮೆರಿಕಾದ ಚಿಕಾಗೋದಲ್ಲಿ ಸರ್ವಧರ್ಮ ಸಮ್ಮೇಳನದ ಐತಿಹಾಸಿಕ ಭಾಷಣ ಮುಗಿಸಿ ವಿವೇಕಾನಂದರು ವಿಶ್ರಾಂತಿ ಪಡೆಯುತ್ತಿದ್ದ ಸಂದರ್ಭ. ವಿದೇಶಿ ತತ್ವಜ್ಞಾನಿಗಳು ವಿವೇಕಾನಂದರನ್ನು ಅವಹೇಳನ ಮಾಡಲೆಂದೇ ತಮ್ಮೆದುರಿಗಿದ್ದ ವಿವಿಧ ಧರ್ಮಗ್ರಂಥಗಳ ಕಟ್ಟಿನಲ್ಲಿ ಮೇಲೆ ಇದ್ದ ಶ್ರೀಮದ್ ಭಗವದ್ಗೀತೆಯನ್ನು ಎಲ್ಲಕ್ಕಿಂತ ತಳಭಾಗದಲ್ಲಿ ಇಟ್ಟುಬಿಟ್ಟರು. ಸ್ವಾಮೀಜಿ ಇದರಿಂದ ಕೋಪಗೊಳ್ಳುತ್ತಾರೆ ಎಂಬುದು ಅವರ ನಿರೀಕ್ಷೆಯಾಗಿತ್ತು. ಆದರೆ ವಿವೇಕಾನಂದರು ಮುಗುಳ್ನಗುತ್ತ, ಈಗ ಇದು ಸರಿಯಾಯಿತು, ಭಾರತದ ಭಗವದ್ಗೀತೆ ತುದಿಯಲ್ಲಲ್ಲ, ಬುಡದಲ್ಲೇ ಇರಬೇಕು. ಅದೇ ಮೊದಲು, ಅದೇ ಉಳಿದೆಲ್ಲ ಧರ್ಮಗ್ರಂಥಗಳಿಗೆ ಅಡಿಪಾಯ. ಮೇಲಿಂದ ಭಗವದ್ಗೀತೆ ತೆಗೆಯಬಹುದು, ಆದರೆ ಕೆಳಗಿರುವ ಭಗವದ್ಗೀತೆಯನ್ನು ಒಮ್ಮೆ ತೆಗೆದು ನೋಡಿ. ಭಾರತವೇ ಎಲ್ಲ ಧರ್ಮ ಸಂಸ್ಕೃತಿ ರಾಷ್ಟ್ರಗಳಿಗೆ ಆಧಾರ. ಅದುವೇ ಪ್ರಥಮ, ಅದುವೇ ಪರಮ, ವಿಶ್ವಾರಂಭ, ವಿಶ್ವಗುರು.